ಇಂಗ್ಲೀಷ್ ಮಾತಾಡ್ತೀನಿ ನಾನು ಎಗೇನ್ ಐ ವಿಲ್ ಸ್ಪೀಕ್ ಇನ್ ಕನ್ನಡ ಇವತ್ತು ಡೂ ಡೂಯಿಂಗ್ ದ ಕ್ರಿಯೇಟಿವ್ ನನಗೆ ತುಂಬ ಒಂದು ಖುಷಿ ಇದೆ ಕರ್ನಾಟಕ ನನಗೆ ಒಂದು ಫೀಲಿಂಗ್ ಇದೆ ಇದು ನಿಜವಾಗ್ಲೂ ಒಂದು ಲವ್ ಸ್ಟೋರಿ ಬಿಕಾಸ್ ಇದು ಒಂದು ಸೂಪರ್ ನ್ಯಾಚುರಲ್ ಥರ ಇದೆ ಐ ವಾಸ್ ಇನ್ ಅದರ್ ಕಂಟ್ರಿ ಅಲ್ಲಿಂದ ಉಪೇಂದ್ರ ಹಿ ವಾಸ್ ಸರ್ಚಿಂಗ್ ಅವ್ರದ್ದು ಒಂದು ಕ್ಯಾರೆಕ್ಟರ್ಗೆ ಏನಾದರೂ ಬೇಕು ಹಿ ಫೋಟೋಸ್ ಐ ಥಿಂಕ್ ದಟ್ ಫೋಟೋಸ್ ವೆನ್ ಥ್ರೂ ಫ್ರಮ್ ಯು ಎಸ್ ಟು ಮನೋಹರ್ ಟು ಎರೋ ಹೌಟಸ್ ಆ್ಯಂಡ್ ಸಡನ್ಲಿ ಅವರು ರಾಜಾರಾಮ ಯಾರೋ ಹೇಳಿದಲ್ಲ ಇದು ಟೂ ಡಿಫ್ರೆಂಟ್ ಹುಡುಗಿ ಸೊ ಹಿ ಸೆಟ್ ಅವರ ದೇವರ ಸೆನ್ ಇದು ನೀನಾ ಇದು ನೀನಾ ಲಾಫಿಂಗ್ ಸೊ ಅವರು ಏನು ಏನು ಅಲ್ಲ ಇದು ಒಂದೇ ಹುಡುಗಿ ಎಲ್ಲಿ ಅವರು ಎಲ್ಲಿ ಗೊತ್ತಿಲ್ಲ ನ್ಯೂಯಾರ್ಕ್ ಏನೋ ಇದೆ ಅಂತ ದೆನ್ ಹೀ ಸಟ್ ಹುಡುಗಿ ಯು ಹ್ಯಾವ್ ಟು ಫೈಂಡ್ ಹರ್ ಆ್ಯಂಡ್ ರಿಂಗ್ ಹರ್ ದೆನ್ ಮಂಜು ಸರ್ಕು ಸ್ವಲ್ಪ ಭಯ ಆಯಿತು ನ್ಯೂಯಾರ್ಕ್ ಎಲ್ಲ ಬಡ್ಜೆಟ್ ಇಲ್ಲ ಇದು ಚಿಕ್ಕ ಫಿಲ್ಮ್ ಇದೆ ಬೇಡ ಬೇರೆ ಫೋಟೋಸ್ ತೋರಿಸ ನೋ ನೋ ಇದು ನಾನು ಅಲ್ಲಿ ಸ್ಕೂಲಿದ್ದ ನನಗೆ ನಾಟ್ ಈವನ್ ಇಷ್ಟೇ ಫೀಲಿಂಗ್ ಇದು ಬೇರೆ ಆ್ಯಕ್ಟ್ರೆಸ್ ಎಲ್ಲ ನನಗೆ ಐ ವಾಂಟ್ ಟು ಬಿ ಎನ್ ಆ್ಯಕ್ಟ್ರೆಸ್ ಇರಲಿಲ್ಲ ವಿ ಆರ್ ನಾಟ್ ಫ್ರಮ್ ಅ ಫಿಲ್ಮ್ ಫ್ಯಾಮಿಲಿ ನಮ್ಮ ಅಮ್ಮಕ್ಕೆ ಏನೋ ರೋಲ್ ಬಂತು ಫ್ರಮ್ ಲಾಂಗ್ ಬ್ಯಾಕ್ ಫ್ರಮ್ ರಾಜ್ ಕಪೂರ್ಸ್ ಟೈಮ್ ಬಟ್ ಅವರ ಅಪ್ಪ ಡಿ ನಾಟ್ ಅಲಾವ್ ಬಟ್ ನಾನು ಏನು ಅನ್ಕೊಂತ ಇದ್ದೀನಿ ದಟ್ ಐ ವಿಲ್ study get married um, and work that is my life and i didn't even think and give an actress akbar feeling really but upendra um, was sure and you know it's such an important film our almost seven eight years he scripted in he was waiting but he had something in his mind that that is why he is a fantastic director because ಹೀಸ್ ಆಲ್ವೇಸ್ ಲುಕಿಂಗ್ ಅಟ್ ಯಾವುದು ಈಗಲೂ ನನ್ನ ಆ ಸೀನ್ಸ್ ಎಲ್ಲ ನೋಡಿಕೊಂಡು ಐಮ್ ಥಿಂಕಿಂಗ್ ನಾವೆಲ್ಲ ಗೊತ್ತಿಲ್ಲ ಏನು ಶೂಟ್ ಮಾಡ್ತಾ ಇದ್ದೀರ ಐ ವಿಲ್ ಈ ನ್ಯೂದ ಜೀಪ್ ಬರ್ತಾ ಇರೋ ನನಗೆ ಭಯ ಆಯಿತು ಸಪೋಸ್ ರಿಯಲ್ ರಿಯಲ್ ಅಂಡ್ ರಿಯಲ್ ಅಂತ ಸಪೋಸ್ ಏನಾದರೂ ಆಯ್ತು ಆಯಿತು ಅಂತ ಆ್ಯಂಡ್ ಐ ವಾಸ್ ವೆರಿ ಸ್ಕ್ಯಾಡ್ ಏನು ಯಾರಿಗೂ ಈವನ್ ಅಸಿಸ್ಟೆಂಟ್ ಯಾರಿಗೂ ಗೊತ್ತಿಲ್ಲ ಏನು ನಡ್ತಾರೆ ಬಟ್ ಹೀ ನ್ಯೂ ಇನ್ ಹೀಸ್ ಹೆಡ್ ವಾಟ್ ಈಸ್ ದ ಹೋಲ್ ಫಿಲ್ಮ್ ಆ್ಯಂಡ್ ಸಮಟೈಮ್ಸ್ ಐ ವಾಸ್ ಎಕ್ಸಾಕ್ಟ್ಲಿ ಈ ಫಿಲ್ಮ್ದು ಹೀರೋಯಿನ್ ಇಲ್ಲದ ಆ ಥರ ನಾನು ಏನು ಸರ್ ಇದೆಲ್ಲ ಏನು ಮಾಡ್ತಾ ಇದ್ರ ಅಂತ ಅಫ್ಕೋರ್ಸ್ ನಾನು ಏನು ಹೇಳಿಲ್ಲ ದ ಪ್ರೊಡ್ಯೂಸರ್ ಇದು ಆಕ್ಟರ್ ಫ್ಲಾಪ್ ಆಗುತ್ತೆ ಬಟ್ ಐ ರಿಮೆಂಬರ್ ಬಟ್ ಫಸ್ಟ್ ಡೇ ಒಂದು ಸೀನ್ ಇದೆ ವಿಚ್ ವಾಸ್ ರಿಯಲಿ ರಿಯಲಿ ಫನಿ ಸೊ ನ ಇಮ್ಯಾಜಿನ್ ಉಪೇಂದ್ರ ನನ್ನ ಸೈನ್ ಮಾಡಿದೆ ವಿತೌಟ್ ಸೀಯಿಂಗ್ ಮೀ ನಮ್ಮಮ್ಮ ಬಂದಿದೆ ಫ್ರಮ್ ಅಮೇರಿಕಾ ಶಿ ವಾಸ್ ಹಿಯರ್ ಆ್ಯಂಡ್ ಶಿ ಸರ್ ಐ ವಿಲ್ ಗೋ ಅಂಡ್ ಚೆಕ್ ನಾನು ಏನೋ ಹೀ ಡೈರೆಕ್ಟ್ ಹೀರೋ ಯಾರು ನಾನೇ ಹೀರೋ ಅಯ್ಯೋ ಸೊ ಡೈರೆಕ್ಟರ್ ಹೀರೋ ಎಲ್ಲ ಕರೆಕ್ಟ್ ಇರುತ್ತೆ ಐ ಡೋಂಟ್ ನೋ ದಿಸ್ ಅ ಗುಡ್ ಐಡಿಯಾ ಅಂತ ಅಮ್ಮ ನೋಡಿಕೊಂಡು ದೇಸ್ ಎಡ್ ಆಂಟಿ ಆಂಟಿ ಎಲ್ಲೋ ಇದು ಆಂಟಿ ಎಲ್ಲ ಮಂಜು ಎಲ್ಲರೂ ಮಮ್ಮನ ಗೆಲ್ಸೋ ಅಮ್ಮ ಫೋನ್ ಮಾಡಿದೆ ನಾನು ಯು ಎಸ್ಲಿತ್ತು ದೇ ಆರ್ ವೆರಿ ನೈಸ್ ತುಂಬ ಚೆನ್ನಾಗಿದೆ ಆಂಟಿ ಆಂಟಿ ಸೊ ನಮ್ಮ ಬ್ರದರ್ ಹೇಳಿದೆ ಡೋಂಟ್ ಬಿಲೀವ್ ಆಲ್ ದಿಸ್ ಅವರು ಸುಮ್ಮನೆ ಆಂಟಿ ಆಂಟಿ ಹೇಳ್ತು ನೀವು ಹೋಗಿ ಸೊ ನಾನು ಐ ಕೇಮ್ ವೆರಿ ಟಾಯರ್ಡ್ ಫಿಫ್ಟೀನ್ ಅವರ್ಸ್ ಅಷ್ಟವರೆಗೂ ಮೀಡಿಯಾ ಹ್ಯಾಸ್ ಬಿನ್ ಟೋಲ್ಡ್ ಹೀರೋಯಿನ್ ಬರ್ತಾರೆ ನ್ಯೂಯಾರ್ಕಿಂದ ನ್ಯೂಯಾರ್ಕಿಂದ ಮಣಿರತ್ನಮ್ ಅವರು ಬಂದಿದ್ದ ಫಾರ್ ದ ಲಾಂಚ್ ಸೊ ಸರಿ ಬಂದಿದೆ ನಾನು ಬಂದ ತಕ್ಷಣ ನನಗೆ ನೋಡಿ ಕೀನ್ ಎಲ್ಲ ಆ್ಯಕ್ಟ್ರೆಸ್ ಆಗಬೇಕು ಮೇಕಪ್ ಈಗ ಸ್ವಲ್ಪ ಗೊತ್ತು ಮುಂಜಾಗೆ ಏನು ಗೊತ್ತಿಲ್ಲ ಯು ಕ್ಯಾನ್ ಸಿ ಅಷ್ಟೇ ಸೊ ಹಿ ಕೇಮ್ ಹೀಸ್ ಸಡನ್ಲಿ ನಮ್ಮ ಹೇಳಿದೆ ೂ ಸ ಮೇಕಪ್ ಎಲ್ಲ ಅವ್ರಿಗೆ ಇಷ್ಟ ಅಂತ ಲೆಟ್ ಇಟ್ ಬಿ ಇಲ್ಲ ಅಂತಂದು ಬೇಡ ಅಂತ ಸೊ ವಿ ದೇ ಸಾ ಎಲ್ಲ ಮಂಜು ಫೈನಾನ್ಷಿಯರ್ ಎಲ್ಲರೂ ಅಯ್ಯೋ ಸರ್ ಇದು ತುಂಬ ಚಿಕ್ಕ ಹುಡುಗಿ ಅವರು ಏನೋ ಮಾಡೆಲ್ ಮಾ ನ್ಯೂಯಾರ್ಕಿಂದ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ ಏನೋ ಏನು ಸರ್ ಶಿ ಸ್ಮಾಲ್ ಗರ್ಲ್ ಏನೋ ನಾನು ಸ ಉಪೇಂದ್ರ ನೋಡ್ಕೊಂಡು ಅವರು ಲಾಂಗ್ ಹೇರ್ ಅ ಪಾಪ ಅವರು ಟ್ವೆ ಟೈಡ್ ಯುನೋ ಹೀ ವರ್ಕಿಂಗ್ ಟ್ವೆಂಟಿ ಫೋರ್ ಅವರ್ಸ್ ಸೊ ಇವರೇ ಹೀರೋ ಅವರು ನನ್ನ ನೋಡಿ ಸ್ವಲ್ಪ ಇದು ಥರ ಇತ್ತು ದೆನ್ ಸಡನ್ಲಿ ಈ ಆಸ್ಟ್ಮಿ ಸೊ ಮೀಡಿಯಾಕು ಹೊಡಬೇಕು ಆ್ಯಂಡ್ ಎವ್ರಿಬಡಿ ವಾಸ್ ಟೆನ್ಸ್ಡ್ ಸೊ ದೇ ಸರ್ ಲೆಟ್ಸ್ ಡೂ ಫೋಟೋ ಸೆಷನ್ ಫಾರ್ ದ ಫಾರ್ ದ ಮೀಡಿಯಾ ಸೊ ಫೋಟೋ ಸೆಷನ್ ಹಾಕಿ ದಿ ಕೇಮ್ ವಿತ್ ಗ್ಲಿಸರಿನ್ ಸರ್ ಏನಿದು ನನ್ಗೆ ಗೊತ್ತಿಲ್ಲ ಅಲ್ಲ ಗ್ಲಿಸರಿನ್ ಇದು ಟು ಟು ಕ್ರಾಯ್ ಏನು ಒಂದು ಡಟ್ಟಿ ಬಾಟಲ್ ಇದು ಏನು ಬೇಕು ಸರ್ ಅಲ್ಲ ಟು ಟುಕ್ರಾಯ್ ಸೊ ಏನಕ್ಕೆ ಇದು ಹಾಕಬೇಕು ದೆನ್ ಐ ಸೆಟ್ ಒನ್ ಮಿನಿಟ್ ಸರ್ ಐ ಕ್ಯಾಂಟ್ ಬೂಮ್ ಐ ಥಿಂಕ್ ನನಗೆ ಸ್ವಲ್ಪ ಸ್ಯಾಡ್ ಇತ್ತು ಟಯರ್ಡ್ ಇತ್ತು ಏನು ಗೊತ್ತಿಲ್ಲ ಫುಲ್ ಟಿಯರ್ಸ್ ಉಪೇಂದ್ರ ನೋಡಿದ್ದು ಫೋಟೋಸ್ ತಗೋಣ ದೆನ್ ಇಮ್ಮಿಡಿಯೇಟ್ಲಿ ದ ಡೇ ರಾಜಾರಾಮ್ ಇರುತ್ತೆ ದ ಡೇ ಫೋಟೋಸ್ ಬಂದು ಎಲ್ಲರೂ ಟೆನ್ಷನ್ ಬಿಕಾಸ್ ಐ ಥಿಂಕ್ ಇದು ರೀಪ್ಲೇಸ್ ಆಗುತ್ತಾ ಇಲ್ಲೋ ಒನ್ ಲುಕ್ ಉಪೇಂದ್ರ ಈ ಥರ ಶೀಸ್ ದ ಹೀರೋಯಿನ್ ದೆಟ್ಸ್ ಗೋಡ್ ಫಾರ್ ಶೂಟಿಂಗ್ ಹೀ ವಾಸ್ ಶ್ಯೂರ್ ಆ್ಯಂಡ್ ಸ್ಟ್ರೇಟ್ ನಾನು ಶೂಟಿಂಗ್ ಹೋಗಿದ್ದೆ ದಿಸ್ ಈಸ್ ಮೈ ಫಸ್ಟ್ ಒನ್ ಬಟ್ ಐ ಗಿವ್ ಯು ಒನ್ ಫನಿ ಥಿಂಗ್ ಶೂಟಿಂಗ್ ಸೆವೆನ್ ಓ ಕ್ಲಾಕ್ ಬೆಳಿಗ್ಗೆ ಫಸ್ಟ್ ಡೇ ಫಸ್ಟ್ ಶೋ ಫಸ್ಟ್ ಟೈಮ್ ಅಮ್ಮ ಹೇಳಿದ್ದು ಲೆಟ್ಸ್ ಬಿ ಒನ್ ಟೈಮ್ ಲೆಟ್ಸ್ ಬಿ ಒನ್ ಟೈಮ್ ಸೆವೆನ್ ಓ ಕ್ಲಾಕ್ ನಾನು ಹೋಗಿದ್ದು ಮೈ ಅಮ್ಮ ಸೆಟ್ ಮೇಕಪ್ ಮ್ಯಾನ್ ತುಂಬ ಚೆನ್ನಾಗಿ ಮಾಡ್ತಾರೆ ಮೇಕಪ್ ಮ್ಯಾನ್ ಏನೂ ಮಾಡಿದೆ ಉಪೇಂದ್ರ ಬಂದು ನಮಸ್ಕಾರ ಸರ್ ಮಾರ್ನಿಂಗ್ ನಮಸ್ಕಾರ ನಮಸ್ಕಾರ ಸರ್ ಯಾರಿದು ಸರ್ ಹೀರೋಯಿನ್ ಯಾವ ಹೀರೋಯಿನ್ ನಾವು ನ್ಯೂ ನ್ಯೂಯಾರ್ಕಿಂದ ಬಂದು ಹೀರೋಯಿನ್ ಏಯ್ ಇವ್ರ ಮೇಲೆ ಒಂದು ಇಷ್ಟೇ ಮೇಕಪ್ ಹಾಕ್ಬಾರ್ದು ನೋ ಚಾನ್ಸ್ ನಾನು ದ ಗರ್ಲ್ ಐ ಗಾಟ್ ಅಲ್ಲಿ ಆ ಥರ ಬರಬೇಕು ಸೊ ನಾನು ಸರ್ ಬಟ್ ಮೈ ಹೇರ್ ಅಲ್ಲ ದಟ್ಸ್ ಓಕೆ ವುಡ್ ಗರ್ಕ್ ದೆ ವಿಲ್ ಲೈಕ್ ಇಟ್ ಏನು ಏನು ಮೇಕಪ್ ಇಲ್ಲ ಸೊ ನಾನು ಮೇಕಪ್ ಮ್ಯಾನ್ ಥ್ರೂ ದ ಫಿಲ್ಮ್ ಬಿಹೈಂಡ್ ದ ಬಿಹೈಂಡ್ ದ ಟ್ರೀ ನಾನು ಮೇಕಪ್ ಆಗ್ತೀನಿ ಚಾಂದಿನಿ ನೋ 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 ಮೇಕಪ್ ಕಮ್ ಬ್ಯಾಕ್ ಆ ಥರ ಸೊ ದಿಸ್ ಇಸ್ ಮೈ ಫಸ್ಟ್ ಡೇ ಆ್ಯಂಡ್ ಫಸ್ಟ್ ಶೋ ಥಿಂಗ್ ಆ್ಯಂಡ್ ಅಲ್ಲಿಂದ ಇಟ್ಸ್ ಅ ಲವ್ ಸ್ಟೋರಿ ವಿತ್ ಯೂ ಇವತ್ತು ಐ ವಾಸ್ ವೆರಿ ಕ್ಲೀನ್ ನೀವೆಲ್ಲ ಮೀಟ್ ಮಾಡಬೇಕು ಬಿಕಾಸ್ ನಿಜವಾಗ್ಲೂ ಐ ಡೋಂಟ್ ನೋ ನೀವು ನಂಬಿಕೆ ಇಲ್ಲ ದಿಸ್ ಇಸ್ ನಾಟ್ ಫಾರ್ ಪಬ್ಲಿಸಿಟಿ ನೀವು ನೀವೇನು ಪಬ್ಲಿಸಿಟಿ ಕೊಡಲಿಲ್ಲ ಅಂತ ಪರವಾಗಿಲ್ಲ ಐ ವಾಂಟ್ ಟು ಟೆಲ್ ಯು ಒನ್ ಥಿಂಗ್ ನೀವು ಎಷ್ಟು ಸಪೋರ್ಟ್ ಮಾಡಿದ್ದೆ ನನ್ಗೆ ಗೊತ್ತು ಎವ್ರಿ ಬರ್ಡೇ ಎವ್ರಿ ಸಿಂಗಲ್ ಮೀಡಿಯಾ ಪರ್ಸನ್ ಹ್ಯಾಸ್ ಬಿನ್ ದೇರ್ ನಾವೆಲ್ಲ ವಿ ಕೆನಾಟ್ ರೀಚ್ ದ ಆಡಿಯನ್ಸ್ ವಿತೌಟ್ ಯುವರ್ ಸಪೋರ್ಟ್ ಅದು ನಿಜವಾಗ್ಲೂ ನನ್ನ ಹೃದಯ ಅಂತ ನಾನು ಹೇಳ್ತಾ ಇದ್ದೀನಿ ದಟ್ಸ್ ಮೈ ಬಿ ಫೆಲ್ಟ್ ಫುಲ್ ಟೀಮ್ ವಿ ಫೆಲ್ಟ್ ಒನ್ ಕಾಫಿ ಟು ಮೀಟ್ ವಿತ್ ಯು ಸೊ ಟುಡೇ ಯು ನೀವೆಲ್ಲ ನಮ್ಮ ಸ್ಟಾರ್ಸ್ ನಾವು ಅಲ್ಲ ಆ್ಯಂಡ್ ಐಮ್ ಸಾರಿ ದಟ್ ವಿ ಕೇಮ್ ರಿಟಿ ಲೇಟ್ ಬಟ್ ಅದು ಟ್ರಾಫಿಕ್ ವಿ ರಿಲಿ ಹ್ಯಾವ್ ಸೊ ದಿಸ್ ಇಸ್ ದ ಜರ್ನಿ ಗೋಯಿಂಗ್ ಫರ್ದರ್ ನಾನು ತುಂಬ ಚಿಕ್ಕ ಆ ಟೈಮ್ಲು ನನಗೆ ಗೊತ್ತಿರಲಿಲ್ಲ ಸಕ್ಸಸ್ ಏನಂತ ಇಷ್ಟು ಸಕ್ಸಸ್ ನನ್ಗೆ ಗೊತ್ತಿಲ್ಲ ಎ ಕೆ ಫಾರ್ಟಿ ಸೆವೆನ್ ಲಾಂಚ್ ಆ್ಯಂಡ್ ಹಂಡ್ರೆಡ್ ಡೇಸ್ ಫಂಕ್ಷನ್ಲು ನನ್ಗೆ ಗೊತ್ತು ಅವರು ನಾನು ಇಷ್ಟು ಗುಡ್ I did not know and Appa Amma had clearly said you have to go back and study so Linda, I went on to do my studies I went on to do PhD I uh, but in between in between Devra you know after each time one new film will come um, and uh, I have not understood and the problem is Appa Amma were outside non Bangalore if I go out for ದ ಅಟ್ ದ್ಯಾಟ್ ಟೈಮ್ ಗ್ರೋಸರಿ ತೊಗೋಳಕ್ಕೆ ಇಫ್ ಐ ಗೋ ಔಟ್ ಆನ್ ಹಂಡ್ರೆಡ್ ಪೀಪಲ್ ನಮ್ಮ ಹತ್ರ ಕಾರ್ ಇಲ್ಲ ಅದು ಇಲ್ಲ ನಾನು ಈ ಥರ ನನಸಿ ಚಾಂದಿನಿ ಇಲ್ಲ ಚಾಂದಿನಿ ಇಲ್ಲ ಸೊ ಅದಕ್ಕಾಗಿ ಐ ಹ್ಯಾಡ್ ಟು ಲೀವ್ ಆ್ಯಂಡ್ ಗೋ ಬಿಕಾಸ್ ಐ ಕುಡ್ ನಾಟ್ ಲಿವ್ ಹಿಯರ್ ಸೊ ಅಪ್ಪ ಆ್ಯಂಡ್ ಅಮ್ಮ ಹ್ಯಾವ್ ಕಮ್ ಬಟ್ ಟುಡೇ ತುಂಬ ವರ್ಷ ಆದಮೇಲೆ ಐ ಅಂಡರ್ಸ್ಟ್ಯಾಂಡ್ ದ ವ್ಯಾಲ್ಯೂ ಆಫ್ ದಿಸ್ ಫೀಲ್ಡ್ ಮೂವಿ ಫೀಲ್ಡ್ ಸಕ್ಸಸ್ ಸೊ ಈಗಲ ಫ್ರಮ್ ಎವ್ರಿಬಡಿ ಥಿಂಗ್ಸ್ ನಾನು ಏನೋ ಫಿಲ್ಮ್ ಮಾಡಿಲ್ಲ ಅಲ್ಲ ನಾನು ಮಾಡ್ತಾಯಿದ್ದೀನಿ ಬಟ್ ಇಷ್ಟೇ ದೊಡ್ಡ ಫಿಲ್ಮ್ಸಿಂದ ಎಲ್ಲಿ ಒಂದು ಒಳ್ಳೆಯ ರೋಲ್ ಬೇಕು ಕರೆಕ್ಟಾಗಿ ಬೇಕು ಆಡಿಯನ್ಸ್ಗೂ ಇಷ್ಟ ಆಗಬೇಕು ಅದಿಲ್ಲ ಅಂತ ಸುಮ್ಮನೆ ಬ್ಯುಸಿ ಆಗೋಕ್ಕೆ ನನಗೆ ಏನು ಪ್ರಯೋಜನ ಇಲ್ಲ ಇಷ್ಟೇ ಸಕ್ಸಸ್ ಸಿಕ್ಕಿದೆ ಅದು ಒಂದು ದೊಡ್ಡ ಬ್ಲೆಸ್ಸಿಂಗ್ ಸೊ ಒಂದು ಸಮಥಿಂಗ್ ದರ್ ಇಸ್ ದ್ಯಾಟ್ ಚಾಂದಿನಿ ಏನು ಮಾಡಿಲ್ಲ ಮಾಡ್ತಾ ಇದ್ದೀನಿ ಬಟ್ ಆಡಿಯನ್ಸ್ ಬೇಕು ಚಾಂದಿನಿ ಸಂ ಸ್ವಲ್ಪ ಪರ್ಫಾರ್ಮೆನ್ಸ್ ಬೇಕು ಸೊ ಅದಕ್ಕೆ ನಾನು ವೇಟೆಡ್ ಐ ಹ್ಯಾವ್ ಬಿನ್ ಡೂಯಿಂಗ್ ಎನಿಥಿಂಗ್ ಕರ್ನಾಟಕ ಆಗೋ ಐ ಡೋಂಟ್ ವಾಂಟ್ ಟು ಲೂಸ್ ಆ ಲವ್ ಬೇರೆ ಕಡೆ ಎಲ್ಲ ಹಾಕಿ ನಮ್ಮ ಫೋನ್ ಮಾಡ್ತಾ ಮಾಡ್ತಾಯಿದ್ವಿ ಒಂದು ಭೋಜ್ಪುರಿ ಐ ಹವ್ ಡನ್ ಅ ವೆರಿ ಬಿಗ್ ಹಿಟ್ ವಿತ್ ರವಿ ಕಿಶನ್ ಅದು ಏ ಥರ ಅಲ್ಲಿ ಸೂಪರ್ ಹಿಟ್ ಆಯಿತು ಗುಜರಾತ್ ಆರ್ ದ ಸ್ಟೇಟ್ ಅವಾರ್ಡ್ ಐ ರೋ ಡಿಡ್ ಅ ರೋಲ್ ಫ್ರಮ್ ಸಿಕ್ಸ್ಟೀನ್ ಟು ಸಿಕ್ಸ್ಟಿ ಸೊ ಆಫ್ಟರ್ ದ್ಯಾಟ್ ಐ ಹ್ಯಾವ್ ಡನ್ ಅ ಲಾಟ್ ಆಫ್ ಥಿಂಗ್ಸ್ ವಿತ್ ಕರ್ನಾಟಕ ಐ ಟಾಟ್ I introduced the first MBA program for Karnataka and Bombay. I have trained more than thousand students who are today in all the business places. I was with Sony in distribution. Nan Goto yes, difficult. Nan, producer, how he suffered. Film ready, he made his house. It was on pawn. Jagannath sir, I know they suffered.